ಏನು ಕ್ಯಾಶೆಟ್ ಹಾಕ್ತಾಳ ಬಂದು ಕೂತ್ಕೊಂಡು
ರೀ ರೀ ರೀ,
ಏನು
ನಮ್ಮ ಮದುವೆ ಆಗಿದ್ದ ದಿನ ನೆನಪಿದ್ಯಾ ನಿಮಗೆ?
ದುರಂತಗಳನ್ನ ಯಾರು ನೆನ್ಪಿಡ್ತಾರನ? ಮರಿಬೇಕಷ್ಟೇ ಅವನು.
ರೀ, ನಮ್ಮ ಮದುವೆ ಮಾಡ್ಸಿದ್ರಲ್ಲ ಕಾಕಾರು, ಅವ್ರು ತೀರ್ಕೊಂಡ್ರಂತೆ.
ಮತ್ತೆ ಆಗ್ಬೇಕಾಗಿದೆ, ಎಲ್ಲಿ ಬಿಡ್ತದ ಮಾಡಿದ ಪಾಪ. ಮದ್ವೆ ಮಾಡ್ಸ್ಯಾನ ನಮಗೆ.
ಯಾಕ್ರಿ ಹಂಗಂತೀರಾ?
ಜಾಸ್ತಿ ಮಾತಾಡ್ಬೇಡ, ಏನು ಹೇಳಕ್ ಬಂದೆ ಅದನ್ನ ಹೇಳು. ಸುಮ್ಮನೆ ಗುಡ್ಡ ಸುತ್ತಾಗತ್ತೆ ಅಲ್ಲ.
ರೀ, ನನ್ನ ತಮ್ಮವ್ರು ಬರ್ತಾರೆ ತವರಿ ಕರಿಯೋಕ್ಕೆ, ಹೋಗ್ಬಿಟ್ಟು ಬರ್ತೀನಿ ರೀ.
ಎದಕ್ಕೆ ಈಗೇನು ತವ್ರ ಮನೆಗೆ ಹೋಗುದು?
ನಾಗರ ಪಂಚಮಿ ಹಬ್ಬ ಐತಿ,
ಮತ್ತೆ ತಿಂಗಳ ಎರಡು ಹಬ್ಬ ಬರ್ತಾವ, ಎಲ್ಲ ಹಬ್ಬಕ್ಕೆ ತವ್ರ ಮನೆಗೆ ಹೋಗಿ ಏನ ಪಂಚಮಿ ನಮ್ಮ ಮನ್ಯಾಗ ಮಾಡ್ಲ?
ವರ್ಷಕ್ಕೊಂದು ಹಬ್ಬ ರೀ.
ಏನು ವರ್ಷಕ್ಕೊಂದು ಹಬ್ಬ? ಈ ಪಂಚಮಿ, ಮಾನಮಿ, ದೀಪಾವಳಿ, ಸಂಕ್ರಾಂತಿ, ಯುಗಾದಿ ಐತೆ. ವಾರ ಬರೇ ತಿಂಗಳ ತವ್ರ ಮನೆಗೆ ಹೋಗಿ ಇಲ್ಲಿ ನಾವಿಲ್ಲ ಹರ್ಕೊಂಡ್ ಕುಂದಿರ್ತೇವೆ ಶೇಂಗಾ.
ಪಂಚಮಿ ಹಬ್ಬ ವರ್ಷಕ್ಕೆ ಒಂದೇ ಸರಿ ಬರೋದು
ಎಲ್ಲ ವರ್ಷಕ್ಕೊಮ್ಮೆ ಬರ್ತಾವ. ಹೋಗ್ಬೇಡ ಪಂಚಮಿಗೆ, ಹೋಗು ಒಳಗೆ ಹೋಗು. ಉಂಡಿ ಉಂಡಿ ಖರ್ಚು ಕಟ್ಟು ಹೇಳು.
ರೀ.
ಇವತ್ತು ನೋಡಿ ನಾ ತಲೆ ಕೆಡ್ಸ ಮುಂಜೆ ಹೋಗು, ಒಳಗೆ ಹೋಗು.
ನಾಗರ ಪಂಚಮಿ ಹಬ್ಬಕ್ಕೆ ತಾನೇ ಕೇಳಿದ್ದು, ಹೋದ್ರೆ ಏನಾಗುತ್ತೆ?
ಇಲ್ಲಿ ನಮ್ಮ ಮನ್ಯಾಗಿಲ್ಲ ನಾಗಪ್ಪ, ನಿಮ್ಮೂರ ಗಟ್ಟದ ನಾಗಪ್ಪ. ಇಲ್ಲೇ ಹಬ್ಬ ಮಾಡಿ, ಇಲ್ಲೇ ಆರ್ನೇರಿ ನಾಗಪ್ಪಗ. ತವ್ರ ಮನೆ ಹೋಗಿ ಹೋಗು.
ನಮಸ್ಕಾರ ಮಾಮ.
ಅಕ್ಕ
ಆರಾಮ್ ನೋಡ್ಬಾ ಬಾಪ, ಹಳೆದವ್ರು ಬಾ, ಒಳಗದ ನೋಡು ಬಾ.
ಅಕ್ಕ ಎಲ್ಲದಾಳ?
ಏ ನೀರ್ ಕೊಡಿ.
ಆರಾಮದ ಯಾಕ?
ಅಕ್ಕ ಆರಾಮದಿ?
ಬಂದ
ಬಂದ್ರಿ ನೋಡಕ್ಕ.
ಸ್ವಲ್ಪ ನೀರ್ ನೀರ್ ಕೊಡಕ ಕುಡಕ.
ಮಾಮ ಏನ್ ನಡ್ಸಿರಿ?
ಆರಾಮದಿರಲ್ಪ?
ಆರಾಮದಿ ಮಾಮ, ಎಲ್ಲಾರು ಆರಾಮದ್ರ ಮಾಮ.
ನಿಮ್ಮಪ್ಪ ನಿಮ್ಮ ಆರಾಮದಾರಲ್ಲ? ಹ್ಮ್ ಕುಡಿ ಕುಡಿ ನೀರ್ ಕುಡಿ. ಏ ಹಾಲು ತರ್ಬೇಕಿಲ್ಲ ನೀನ?
ಹಾಲೈತಮ್ಮ?
ಆಯ್ನ ಎಮ್ಮೆ ಹಿಂಡಿಲ್ಲ, ಎಮ್ಮೆ ಹಿಂಡಿಲ್ಲ.
ಎಮ್ಮೆ ಎಮ್ಮೆ ಎಲ್ಲೈತ್ ಮಾವ?
ಹಾಲು ಎಲ್ಲೈತಿ? ಕುಡಿ ಕುಡ್ರಿ, ಹಾಲು ತರ್ತಾಳ. ಪಾಕಿಟ್ ಹಾಲು ತರ್ತಾಳ, ಪಾಕಿಟ್ ಹಾಲು, ಪಾಕಿಟ್ ಹಾಲು ತಂದು ಇಲ್ಲವ ಗಟ್ಟಿ ಅಲ್ಲ.
ಕಾಮಿಡಿ ಮಾಡ್ತಾನ ಮಾವ, ಕಾಮಿಡಿ ಮಾಡ್ತಾನ ಮಾವ,
ಹ್ಮ್ ಬಿಸಿ ಕಾಯ್ಸಕ್ ಇಟ್ಟಾಳ.
ಬಿಸಿ ಬಿಸಿ ಕಾಯ್ತು.
ಕಾಮಿಡಿ ಮಾಡ್ತಾನ ಮಾವ.
ಮತ್ತೇನ್ ಪಾಳೆ ಮಾಮ ನೋಡ್ತೇನೆ?
ಹಾಂ ಮಾಮ, ಏನ್ ಮಾಮ ಹೊಲ ತೊಂದ್ರೆ ಮಾಮ?
ಹೊಲ ತೊಂದ್ರೆ ಇನ್ನೊಂದು. ಹ್ಮ್ ನೋಡ್ತೇನೆ, ನೋಡಾಕತ್ತಿ ನೋಡಾಕತ್ತಿ.
ಏ ಜೋರೈತ್ ಮಾಮ, ನೋಡ್ತೀನಿ ಮಾಮ, ನೋಡ್ತೀನಿ ಮಾವ.
ಈಗ ಎದಕ್ ಬಂದ್ರಿ ಕಡೆ?
ಅದೇ ಅಕ್ಕನ ಕರ್ಕೊಂಬರಕ್ ಬಂದಿದ್ವಿ.
ಹಾ ಕರ್ಕೊಂಡು ಹೋಗ್ರಿ.
ಎದಕ್ಕ?
ಅವಾಗ ಕರ್ಕೊಂಬ ಅಂದ್ಲು, ನಾಗರ ಪಂಚಮಿ ಬಂತಲ್ಲ ಅದಕ್ಕೆ ಕರ್ಕೊಂಬ ಅಂದ್ಲು.
ಇಲ್ಲ ನೀವು ಮದುವೆ ಆಗಿರಿ, ನಿಮ್ಮ ಮನೆಗೆ ಹಿಂಗೆ ಬರ್ತಾರೆ ಏನ?
ಮತ್ತ ಹಬ್ಬ ಹರಿದಿನ ಎದಕ್ ಮಾಡ್ಯಾರ ಅಣ್ಣ ಇರಾರು, ಮತ್ ಕಳ್ಸ್ಬೇಕಿಲ್ಲ.
ಹಾ ಇಲ್ಲೇನು ಹಬ್ಬ ಮಾಡ್ತಾರ, ಇಲ್ಲೆಲ್ಲ ಮಂದಿ ಮಕ್ಳು ಇರ್ತಾರ.
ಹಾ
ಅಲ್ಲ ಈಗ ತವ್ರ ಮನೆಗೆ ಕರ್ಕೊಂಡು ಹೋಗಿ ಮೂರ್ನಾಲ್ಕು ದಿನ ಏನ್ ತಿನ್ಬೇಕಿಲ್ಲ ನಮ್ಮಪ್ಪ ನಮ್ಮವ್ವ?
ನೀನು ಬಂದ್ಬಿಡು ಮಾವ.
ಮನಸ್ ಮಂದಿ ಬಂದ್ಬಿಡು ಆ ಕಡೆ.
ಬಾ ಮಾವ, ನಮ್ಗೇನ್ ಕಮ್ಮಿ.
ಹ್ಮ್
ಕರ್ಚಿಕಾಯಿ ಉಂಡಿ ಎಳ್ಳ ಪಳದ ತಿನ್ನಾಕ ನಡ್ರಿ ಅಲ್ಲಿ.
ಹಾ ಚೆನ್ನಾಗೈತಿ ಬಾ ಇಲ್ಲೇ.
ಏನ್ರಲ್ಲ ನೀವು ಹಿಂಗೆ ಮಾಡಿ, ನೀವು ಮದುವೆ ಆದ್ರೆ ನೀವು ಕರ್ಕೊಂಡು ಹಂಗೆ ಬರ್ತಾರ ಅವ್ರು.
ಏ
ಬರ್ಬ ಬಿಟ್ಟು ಬಿಡೋಕಪ್ಪ, ಕೊಟ್ಟ ಕುಲಕ್ ಹೊರಗಂತೆ. ಮೂರು ದಿನಕ್ಕೆ ವಾರದಾಗ ಏನ್ ವಾರದಾಗ ಇಪ್ಪತ್ತೆಂಟು ಹಬ್ಬ ಬರ್ತದೆ, ಇಪ್ಪತ್ತೆಂಟು ಹಬ್ಬಕ್ಕೆ ಇಲ್ಲೇ ಇರ್ತಿರಲ್ಲ ಫಿಕ್ಸ್.
ವರ್ಷದಾಗ ಒಂದ್ಸಲ ಬರ್ತೇವ ಮಾವ.
ಬಂದ್ ಬಿಡ್ತಾರ ಬ್ಯಾಗ್ ಕೈಯಾಗ.
ನನ್ನ ಹೋಗ್ಬಿಡಿ.
ಇದು ನಿಂದ್ರ, ಏ ನಿಂದ್ರ ಬರ್ತಾವ, ಸುಮ್ ಕಾಮಿಡಿ ಮಾಡ್ತಾನ ಬಾ ಮಾವ.
ಹೋರಿ ಹೋರಿ ಹೋರಿ.
ನಿಮ್ಮ ಸಮ ಬಂದಿಲ್ರಿ, ನಮ್ಮ ಅಕ್ಕನ ಸಮ ಬಂದೆ ನಾವು.
ಹೆಂಗ? ಹಾ
ಕರ್ಕೊಂಡ್ರ ನಿಮ್ಮ ಅಕ್ಕನೇ.
ಬಾ ಬಾ ಕೌ ಬಾ ಬಾ.
ಯಾಕೆ ಬ್ಯಾಗ್ ತಗೊಂಡು ಹೋಗ್ ಮತ್ತೆ.
ಯಾವಾಗ ಹಿಂಗಂದ್ರ ಬಾ ಹೋಗ್ ಬಾ.
ಕಾಲಿಡು, ನೀ ಹೊರಗೆ ಕಾಲಿಡು. ನಾ ಕ- ಸಣ್ಣ ನಾವು ಕಡ್ದು ಅಡಿಗೆ ತುಂಬಲಿಕ್ಕೆ ನೋಡಿ, ಹೊರಗೆ ಕಾಲು ಇಡ್ಲಿಕ್ಕೆ ನೋಡಕ್ಕೆ. ಬರೇ ಒಂದ್ ಹೆಜ್ಜೆ ಹೊರಗೆ ಕಾಲು ಇಡ್ಲಿಕ್ಕೆ, ಹೊರಗೆ ಕಾಲಿಟ್ಟು ನೋಡ್ಲಿಕ್ಕಿಂದ. ಏಯ್ ಏಯ್ ಏ ಏ ರಾ
ನಾ ಒಂದೇ ಹಾಕೋಬೇಡ ನೀ. ಮಾಮಾರ ಯಾಕೆ ಬಂದ್ರಲ್ಲ?
ಏ ನಿಂಗೆ ಸ್ವಲ್ಪ ಕಿಮ್ಮತ್ ಗಂಡ ಅನ್ನೋದು ಸ್ವಲ್ಪ ಐತಿಲ್ಲ.
ಏ ನಿಂದ ಏನಿದ್ರೆ ಮನ್ಯಾಗ ಅಲ್ಲಿ ಇಲ್ಲಿ ನಡೆಯಲ್ಲ, ಹೊರಗದೇನು ಹೋಗು.
ಓ ಮಾವ, ಓ ಸರಿ ಸರಿ.
ಮನ್ಯಾಗ ಕಾಲ್ ಬಿಡ್ರ ಇಡ್ಬೇಡಂದಿಲ್ಲ, ಮುಗೀತು ಹೋಗು.
ವರ್ಷಕ್ಕೊಂದ್ ಹಬ್ಬ ಐತ್ರಿ.
ಹಾ ಕಳ್ಸಿದ್ರೆ ನೀನು ಗಂಡು ಗಂಟು ತಗೊಳಂಗ ಮಾಡತನ.
ಹಾ ಬಾ ಬೇ, ನೀನು ಬೇಕಾದ್ರ ಬಾ.
ಹಾ
ಸುಮ್ ಸುಮ್ ಕೇಳ ನಮ್ಮ ಮಕ್ಳಿಗೆ.
ಮಾ ಬಾ ಮಾವ ಅಂದ್ರೆ ನಾ ಬರ್ತಿದ್ದಿಲ್ಲ ಏನು?
ಹೇಳಲ್ಲ ಮತ್ ನಿನಗ
ಫಸ್ಟಿಗೆ ಕರ್ದೇವಲ್ಲ.
ಅಲ್ಲ
ನಿಂದೆ ಸಲಿ ಇವನಿಗೆ.
ಒಟ್ಟು ಇವನು ಬರ್ಬೇಕಂತ ಮಾಡ್ತಾನ ಒಟ್ಟ ನಾಟಕ ಎಲ್ಲ.
ಬಾ ಮಮ್ಮ ಅಂತಂದ್ರ ನನಗೆ ಒಂದ್ ಬಾಯ್ ಒಂದ್ ಬಾಯ್ ಇಲ್ಲಾರ
ನೀ ಏನಂದಿ ಹೊರಗ ಹೊರಗೆ ಹೋಗೋಣ.
ಆಯ್ತ
ಅಂತೀನೋ ಅಳಿದಾರ ಅಂತೀನ ಅಂತೀನ ಮಜಾಕ್ ಮಾಡ್ತೀನ.
ಆಯ್ತ
ಬಾ ಮಾಮ ಅಂತ ಒಂದ್ ಮಾತಂದ್ರೆ ನೀರ್ ಅಂದೆ.
ಯವ್ವ ಬರೀ ಆ ಕಡೆ ಹೊಡಿಬೇಡ, ಈ ಕಡೆ ತಗೋ ಮುಂದಕ. ಹಾ ಲಘು ಲಘು ಮಾಡ್ ಕೆಲ್ಸಾನ. ಇನ್ನು ಬಾಳ ಅದಾವ, ಇನ್ನು ರೊಟ್ಟಿ ಮಾಡ್ಬೇಕು, ಉಂಡಿ ಮಾಡ್ಬೇಕು, ಕರ್ಚಿಕಾಯಿ ಮಾಡ್ಬೇಕು, ಯಾವ ಮಾಡ್ತಿ ನೋಡಿ ಎಲ್ಲ.
ಯವ್ವ ಮತ್ ರವದ ಕುಂಡೆ ಮಾಡಲ್ಲ?
ಹಾ ಏಯ್ ರವಾದ ಕುಂಡಿ ಅಲ್ಲ ಅದು, ರವಾದ ಉಂಡೆ ಅನ್ನ.
ಹಾ ಮತ್ತ ರವದ ಉಂಡೆ ಅದು ಮಾಡಲ್ಲ?
ಹ್ಮ್ ರವಾದ ಉಂಡಿ ಹಾ ಮಾಡ್ತೈತಪ್ಪ. ನಿನಗ ಮತ್ ಮತ್ ತುಪ್ಪ ಹಾಕಿ ಮಾಡ್ತೈತಿ. ಏನ ಐ ಬಂದ್ರ ಹೇಳ ದೌಡು ಬಂತ್.
ಯವ್ವ ಯವ್ವ
ಬರ್ರಿ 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 ಬರ್ರಿ.
ಬರ್ರಿ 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 ಬರ್ರಿ.
ಯವ್ವ ಆರಾಮದ್ಯಾ?
ಈಗ ಬಂದ್ರೆ ಹಬ್ಬಕ್ಕ
ಹ್ಞೂ ಆರಾಮದೇವ.
ಅಕ್ಕ ಆರಾಮಲ್ಲ?
ನನ್ನ ಮಗಳು ಬಂದಾಳ.
ಮಾವ ಆರಾಮ?
ಆರಾಮದಿ
ಆರಾಮಪ್ಪನ ಯಾರ ಏನ್ಲೇ ಅಂದಿಗತಿ ಬೆಳ್ದಿಯಲ್ಲ, ಏನ್ ತಿನ್ನಕತಿ?
ಅಣ್ಣ ಸರ್.
ಅನ್ನ ಸಾಂಬಾರಿಗೆ ನಮ್ಮನೆ ಬೆಳ್ದ್ಯಾ?
ಹಾ
ಯಪ್ಪ ಸಣ್ಣವಲ್ಲ.
ಯಾಕ್ರಿ ಹಬ್ಬ ಊರ ಮಾಡ್ಬೇಕಿಲ್ಲ ಮನ್ಯಾಗ? ಬಾಬಾ
ಏ ಮಾವ ಇರ್ಲಿ ಬಾ,
ಇಲ್ರಿ.
ಯಾಕಪ್ಪ ಯಾಕೆ ಹೊಂಟ್ರಿ?
ಇರ್ಲಿ ಬಾ.
ಅವ ನಮ್ಮೂರಾಗ ಮಾಡಂದ್ರ ನಮ್ಮೂರಾಗ ಮಾಡ್ತೇವೆ. ನಮ್ಗೇನ್ ಅಕ್ಕಿ ಕಮ್ಮ, ಕೂಳ್ ಕಮ್ಮ, ಶೇಂಗಾ ಕಮ್ಮ, ಬೆಲ್ಲ ಕಮ್ಮ.
ಹಳೆ ತಮಾಷೆ ತಮಾಷೆ ಮಾಡಿ.
ಕಾಲ್ ಮನಿಗ್ ಬಂದ್ ಕಾಲ್ ಬೀಳಾರ ಬಂದಿನ್ರಿ ನಾ.
ಇರ್ಲಿ ಅಪ್ಪ, ಬಾ ಬಾ ಮಾಮುಗಳಂತೇಳಿ ನಡ್ರಿ ಹೋಗೋಣ.
ಹೋಲ್ ಬಿಡು ಮಾವ, ಬಾ.
ಏಟ್ ಅಟ್ಟ ಇರ್ಬೇಕು ಹತ್ತೀರ ಕೇಳ್ರಿ, ಕಾಲಿಗೆ ಬಿದ್ದಾಳ್ರಿ ಮನಿಗೆ ಸುಸ್ತಾರ ಬಂದು
ನಡ ಯಾವ
ಇರ್ಲಿ
ಇಲ್ಲಿ ಇಲ್ಲಿ ಕುಂದ್ರ ಬರ್ರಿ
ಮನಿಗೆ ಒಳಗ್ ತುಳಿ ಹಾಕ್ತಿವಿ, ಇಲ್ಲೇ ಬರ್ರಿ ಸುಮ್ನ.
ಅನ್ಕತಿರ್ ಬಾ ಯವ್ವ ಬಾ.
ಬರ್ರಿ ಬರ್ರಿ ಮಾವ್ರ ಬರ್ರಿ. ಇಲ್ಲಿ ಬಿಡು ಮಾವ, ಬಾ ಮಾವ ಕುಂದ್ರದು ಬಾ.
ಕರ್ಕೊಂಡು ಹೋಗ್ ಮಗ, ನೀ ಬಾಯ್ ನೀ ಬರ್ರಿ ಬರ್ರಿ, ಯಾಕೆ ಸಿಟ್ಟು ಮಾಡ್ಕೋತೀರಿ ಬರ್ರಿ.
ಇಷ್ಟು ಸಿಟ್ಟು ಮಾಡ್ಕೋತಾರ ನಮ್ಮ.
ಏನ್ ಸೀಟ್ ಅಲ್ಲ, ಸೀದಾ ಮಾತಾಡ್ಬೇಕಲ್ಲ.
ಕುಂದ್ರ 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 ಕುಂದ್ರ.
ಏನ್ ಹೇಳ್ತೀನ ಏನದ ಎಲ್ಲ ಕುಂದ್ರ ಕುಂದ್ರ ತೆಗಿ. ಆ ಮಾಮ, ಏ ಬಿಡ, ಏ ಬಿಡ ಮರ ಬಿಡ ಕಡೆ.
ಮಾವ ಕುಂದ್ರ, ಇರ್ಲಿ ಕುಂದ್ರ.
ವರ್ಷಕ್ಕೊಮ್ಮೆ ಬರ್ತೀಯಪ್ಪ.
ನೀರ್ ಚಾಲ ಅಲ್ಲಿ ತೊಯ್ತೋ ಮುಕುಳಿ.
ಮತ್ತೇನು ಮಾವ, ಮಳೆ ಬೆಳೆ ಎಲ್ಲ ಹಂಗೈತಿ?
ಚಲೋ ಐತಪ್ಪ ಆಳಿದಾರ ಹಾಗ್ಯದ ಒಂದ್ ಲೆವೆಲ್ ಇಷ್ಟು ಬಿದ್ದದ ನೆಲ ಎಷ್ಟು ಅದಾವ
ಹೊಲ ಮಳೆ ಆಗೈತಿಲ್ಲ? ಏನು ಹೊಲ
ಮಾಮ ಹೊಲ ತೋರಿಸ್ತೀನಿ ಅಂದ್ರ ತೋರಿಸ್ಲೇ ಇಲ್ಲಲ್ಲ.
ಮತ್ ನಮ್ಮೂರಾಗೆಲ್ಲ ಎಲ್ಲ ತೋರ್ಸು ಎಲ್ಲಿ ಮಗ.
ಹೊಲ ಏನ್ ಬೆಳಿದಿ ಮಾವ?
ಹೊಲದಾಗ ನೋಡು ಗೆಣಸ, ಬಟಾಟಿ,
ಈ ಸೈಜ್
ತೊಗರಿ ಹಾಕ್ಬೇಕಿಲ್ಲ ಮರೆ,
ಗಜ್ರಿ. ಹಾ
ಹಾ ಈ ಸೈಜ್ ಅದಾನ ಗಣೇಶ್ ಗಣೇಶ್ ಈ ಸೈಜ್
ತೊಗರಿ ಹಾಕ್ಬೇಕಿಲ್ಲ?
ಗೆಣಸು ಸ್ವಲ್ಪ ದೊಡ್ಡ ದಪ್ಪ ದಪ್ಪ ಅದಾವ.
ಹಂಗದ.
ಸ್ವಲ್ಪ ಇದು ಬ- ಗೊಬ್ಬರ ಗಿಬ್ಬರ ಹಾಕಿನ ನಾ ಏನಂದೆ? ತೊಗ ತೊಗರಿ ನೀ ಹಾಕೋ ತೊಗರಿ, ನೀ ಮೊದ್ಲ ತೊಗರಿ.
ತೊಗರಿ.
ನನ್ ಗೆಣಸ್ ನಾ ಮೊದ್ಲ ಗೆಣಸ್ ಬಂಪರ್ ಆದ್ರ ಆಣೆ ಮೊದಲು ಹ್ಯಾಂಗಿದೆ ಕಡ್ಡಿಗತೆ, ಈಗ ಏನ್ಲ ಮೈಕತ್ತ ಮಸ್ತ್ ಆಗ್ಯಾಳ.
ಏನ್ ಮಾಡೋದು ಮಾವ, ತಿನ್ನೋದು ಹಂಗೆ ಐತಿ.
ಮತ್ತೆ ಯಾರು ಹುಡುಗರು ರೂಮ್ ಗೀಮ್ ಕರೆದ್ರು ಹೋಗ್ಬೇಡ ತೆಳ್ಳನವ್ರು ಚುಚ್ಚೆ ಕಲಸ್ ಮಾಡ್ತಾರೆ.
ಎದಕ್ಕ?
ಏನ್ ಹೇಳ್ತೀನ, ಹೊಟ್ಟೆ ಮುಂದೆ ಬರತ್ತದ ಎಣ್ಣೆ ಹೊಡಿ ಮತ್ತೆ ಕರಿತಿದ್ರ ರೂಮ್ಗೆ.
ಏ ಏನ ಎಣ್ಣೆ ಹೊಡಿಯಂಗಿಲ್ಲ ಮರೆ.
ಅದು ವಿಡಿಯೋ ಬಂದ ನೋಡಿ ಇಲ್ಲ ಅದು.
ಹಾ ನೋಡಿ ನೋಡಿ ನಾನು ನೋಡಿನಿ.
ಹಾ ನೋಡಿ ಜನ ಸುಮಾರು ಮೊದ್ಲೇ
ಹಾ ನೋಡಿನಿ.
ನೀವ್ ಯಾಕ ಸ್ವರ್ಗ ಅಲ್ರಿ ಅಂದ್ರೆ ನಮ್ ತಂಗಿ ಯಾಕ ಹೇಳ ತಿನ್ನಾಕ ಉಣ್ಣಾಕ.
ಹಂಗೆ ಹಾಗೆ ಹಾಗೆ ಹಿಂಗಾಗೇನ್ರಿ ಅದ್ ತಂದ್ರಿ ದುಡ್ದು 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 ತಂದ್ರಿ ಹೊರಗಿನ ದುಡ್ದು ದುಡ್ದು ಚಿಂತೆ ಇದೆ ಹಿಂಗಾಗ್ಯದ್ರಿ ಹೊರಗಿನ್ರಿ ಸ್ವಲ್ಪ.
ಹಾ ಹಾ ಸ್ವರ್ಗ ಅದಕ್ಕೆ ಸ್ವರ್ಗ ಸ್ವಲ್ಪ ಭಾಳ ಚಿಂತೆ ಅದ್ರಿ.
ಹೆಣ್ಮಕ್ಳು ಏನ್ ಮಾಡತ್ತೀರಿ ಮನ್ಯಾಗ?
ಖರ್ಚಿಕಾಯಿ ಉಂಡಿ ಮಾಡತ್ತಾರೆ.
ಅದೇ ಮಾವ ಕರ್ಚಿಕಾಯಿ ಉಂಡಿ
ಕರ್ಚಿಕಾಯಿ ಉಂಡಿ ಚಕ್ಲಿ ಇಕ್ಲಿ ಮಾಡತ್ತಾರ.
ಮಾಡಾಕತ್ತಾರ್ರಿ.
ಚೋಡ.
ತಡ್ರಿ ನಾನು ಒಳಗೆ ಹೋಗ್ಬೇಕು,
ಏನ್ ತೀಡಾಕ್ ಹೋಗ್ ಏನಲ್ಲಿ
ಅದ್ ನೋಡ್ತೀನಿ ಏನೇನ್ ಮಾಡತ್ತಾರ ಅಂತ ಹೇಳ್ರಿ.
ನೋಡಿಲ್ಲ ಒಟ್ಟ. ಆಯ್ತು ಹೋಗ್ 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 ನೋಡು ನಡು ನೀರ್ ಕಟ್ಟು ನಡಿ ಆಯ್ತಾ ನೋಡು.
ಹೋಬ
ನಾನು ಮಾಡ್ತೀನಿ.
ಅಯ್ಯೇ ಬ್ಯಾ ಬಿಡಯವ್ವ, ಬ್ಯಾ ಬಿಡು. ಗಂಡನ ಮನ್ಯಾಗ ಮಾಡ್ ಮಾಡಿ ಹೈರಾಣ ಆಗಿರ್ತಿದಿ ಅದಾವಲ್ಲ.
ಅಯ್ಯೋ ನಂಗೂ ಬೇಸರ ಆಯ್ತತ್ತ.
ಅಯ್ಯಯ್ಯ ಬ್ಯಾಡವ್ವ, ಸುಮ್ ಕುಂದ್ರ ಹೇಳ್ತೀನಿ ನೀನು ಮಾಡ್ತಾವ ಅದಾವಲ್ಲ ಇಲ್ಲೇ ಇಲ್ಲನ ಮಾಡ್ತಾಳ. ನೀವು ಆತ ಆರಾಮಿರು, ಹಬ್ಬಕ್ಕೆ ಬಂದು ಆರಾಮ ಉಂಡು ತಿಂದು ಹಬ್ಬ ಮಾಡ್ಕೊಂಡು ಹೋಗು ಸಾಕು, ನಮ್ಗದ ಸಂತೋಷ ಅದ ಮಾಡ್ತಾಳಕ್ಕಿ. ಯವ್ವ ಲಗು ಲಗು ಲಟ್ಸ್.
ಅತ್ತೇರಿ ಖರ್ಚಿಗೆ ಮಾಡಿದ್ರೆ ಸರಿ ನಮ್ಮದ್ ಮಾಡ್ತೀರಿ.
ಅಯ್ಯ ಬರ್ರಿ ಅಂದ್ರೆ ಕುಂದ್ರ ಬರ್ರಿ ಕುಂದ್ರ ಬರ್ರಿ. ಅಯ್ಯ ಬ್ಯಾಡ್ರಪ್ಪ, ನೀವೇನ್ ಮಾಡ್ತೀರಿ, ಬೇಡ ಅಕ್ಕಿ ಬ್ಯಾ ಬ್ಯಾಡ ಬ್ಯಾಡ್ರಿ.
ಕೊಡ್ರಿ ಕೊಡ್ರಿ ಮಾಡ್ಲಿ ಕಲೀಲಿ ಯಾವಾಗ ಎಲ್ಲಿತಾನ ಮತ್ತೆ
ಯಾವ ಹಾಕಬಾರ್ದು ಇವತ್ತು ಬಂದಾಳ ಕೆಲಸ ಹಚ್ಚಿ
ಹಬ್ಬಕ್ಕೆ ಬಂದ್ರೆ ಆರಾಮಿದ್ದವ್ರು. ಏ ಬ್ಯಾಡ ಅಂದ್ರೆ ಕೇಳಕ್ಕಿ, ನಾ ಏನ್ ಮಾಡ್ಲಿ?
ಬಿಡು.
ಬ್ಯಾಡವ ಅಂದ್ರೆ ಕೇಳವಳ ನೋಡು.
ಏ ಅಲ್ಲಿ ಬೇಸರ ಆಯ್ತದ ಸುಮ್ಮನೆ.
ಕೂತ್ ಕುಂದ್ರ ಅಂದ್ರ ಜೊತೆಗೆ ನೀ ಏನ್ ಮಾಡ್ತಿ?
ನಡಿ ಎಣ್ಣೆ ಹೊಡಿ ಹೋಗ್ಬರು.
ಏ ಬ್ಯಾಡ ಬ್ಯಾಡ ಮರೆ.
ಯವ್ವ ಬ್ಯಾಡ ಯವ್ವ, ಮೊದ್ಲ ನನ್
ಏ ಯಾವ ಕುಂದಿಸ್ಬಿಡು. ಮತ್ಗ ಎಣ್ಣೆ ಹೊಡೆದ್ರ ಅಶಿದಾಗ ಗೋಲ್ ಉಂಡೈತ್ಲ ಅದೇ ಎತ್ಕೊಂಡ್ ಬರ್ತಾನ.
ಹ್ಮ್ ಏ ಬ್ಯಾಡಪ್ಪ ಬೇಡ, ಮೊದ್ಲ ನನ್
ಜಾಗ ಮಾಡ್ಕೊಂಡ್ ಕುಂದಿರ್ತಾನ ಕುಂದ್ಬಿಡು.
ಕುಂತ್ ಕುಂತ್ ಬಿಡ್ರಿ.
ಮಗಳು ಸಂಬಾಯ್ತೈತಿ, ಏನ್ ಮಾಡ್ತಿ ಅತ್ಲಾಗ ಕುಂದ್ರ ಮಾಡಿ ಮಾಡಿ ತೋರ್ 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 ಮಾಡಿ ಮಾಡಿ ತೋರ್ ಮಾಡಿ ಮಾಡ್ರಿ.
ಸುಮ್ರಿ ಮನ್ಯಾಗ ಕೂತ್ ಕೂತ್ ಬ್ಯಾಸರ ಆಗ್ತದ ಅಲ್ರಿ. ಸರಿ ಸರಿ, ನಾ ನಾ ತೀಡ್ತೀನಿ, ನೀ ತುಂಬಿಕೊಡ,
ಏ ನೀ ತೀಡವ ತೀಡ್ರಿ ಲಗು ಲಗು. ಹಾ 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 ನಾ ತುಂಬ್ತಾರ ತೋರ್.
ಇಬ್ರು ಕೂಡಿ ಖರ್ಚಿಗೆ ಮಾಡ್ಬಿಡು.
ಹಾ ಹಾ ಹಾ
ಆತಾಯಕ ತಿದ್ದ ಬರ್ತಾನ್ರಿ
ಹ್ಮ್ ತೀಡ್ತೀನಪ್ಪ
ಹೆಂಗ್ರಿ ಹಿಂಗ್ರಿ ಆತೇಳ್ರಿ.
ಕೈಲೇ. ಹ್ಮ್
ಏ ಬ್ಯಾಡ ಬಿಡ್ರಿ, ನನ್ ಮಗಳು ಏನು ಮಾಡಕ್ ಹಚ್ಚಿಲ್ಲ ನಿಮ್ಮನ್ನ, ಬರುವಲ್ದದು.
ಏ ಇಲ್ರಿ, ಮನ್ಯಾಗ ಕಸ ಮುಸ್ರಿ ಬಾಂಡೆ ಅವಾಗ ನಾನೇ ಮಾಡ್ತೀನ್ರಿ.
ಯಾಕೆ ಸುಳ್ಳು ಹೇಳ್ತೀರಿಪ್ಪ, ನನ್ ಮಗಳು ಮಾಡ್ತಾಳ.
ಕೇಳ್ರಿ ಆಕಿಗೆ. ಏ
ಬರೀ ಸುಳ್ಳು ಹೇಳ್ತಾನೆ.
ಹಾ ಅದ ಅಂತೀನಿ ನಾನು.
ನಮ್ಮ ಮಾತ್ ಸೊರಗಿ ಸೊರಗಿ ಹ್ಯಾಂಗ ಕೆಲಸ ಮಾಡಿ ಸೊರಗಿ ಹಾಕಿ ಫುಲ್. ಹಾ ಹೇಳ್ತಾನ.
ಹ್ಮ್ ನಮ್ಮ ಮಕ್ಕಳು ಎಲ್ಲಾ ಕಲ್ಸೋರ್ ನಾವ್.
ನೋಡ್ರಿ ಸ ಹಿಂದ್ ಹಿಂದ್ ಹಿಂದ್
ಹಾ
ಹ್ಮ್ ಏ
ನೋಡ್ರಿ ಗೊತ್ತಾಗದ ಎರಡ್ ಸಾವಿರ
ಅದಕ್ಕೆ ಬ್ಯಾಡಕ್ಕದೇನ್ರಿ ಆಪರ್ ಸಣ್ಣ ಮಾಡತ್ತೀರಿ.
ಏನ್ರಿ ಅದು.
ಬ್ಯಾಡ ಬಿಡ್ರಿ, ಭಾರತ್ ನಕಾಶಕತ್ತದು.
ಹ್ಮ್
ಏ ಚಂದ ಆತಾಳ್ರಿ, ಭಾಳ ಚಂದ ಹಾಕೊಳ್ರು.
ಹ್ಮ್
ಮಾಡಕ್ ಬಂದ್
ಪ್ರಪಂಚದಾಗ ಇಂಥ ದೊಡ್ಡ ಕಜ್ಜಿಕಾಯಿ ಎಲ್ಲಿ ನೋಡಿಲ್ರಿ ನಾ.
ಇಷ್ಟು ದೊಡ್ಡದು.
ಅತ್ತರ ಅದೇ ಐದ್ನೂರು ರೂಪಾಯಿ ಕೊಡ್ರಿ, ಸ್ವಲ್ಪ ಹೋಗಿ ಬರ್ತೀನ.
ಐನೂರು.
ಬ್ಯಾಡವ್ವ ಬ್ಯಾಡ, ಮಾತು ಬ್ಯಾಡ
ಬ್ಯಾಡ್ ಬಿಡ್ರಿ, ಬ್ಯಾಡ್ ಬಿಡ್ರಿ, ಬ್ಯಾಡ್.
ಅಯ್ಯ ತಡ್ರಿ ತಡ್ರಿ, ಹಂಗ ಅನ್ಬಾರ್ದಪ್ಪ.
ಬ್ಯಾಡ ಅಂತ ಬಿಡು.
ನಮ್ಮ ಮನೆಗೆ ಹಬ್ಬಕ್ಕೆ ಬಂದಾರ, ಮಗಳನ್ನ ಕರ್ಕೊಂಡು ಹೋದ್ರಿ ಏನ್ ಮಾಡ್ಬೇಕು?
ಏ ಇದಕ್ಕೆ ಐನೂರು ರೂಪಾಯಿ.
ಇಲ್ರಿ ಅವ ಅವ್ರ ನಾ ಕೊಡ್ತೀನಿ ರೀ, ನನ್ ಪೇಮೆಂಟ್ ಬರ್ತೈತಿ, ನಮ್ಮ ಬಂದ ತಕ್ಷಣ ಕೊಟ್ಬಿಡ್ತೀನಿ.
ಹ್ಮ್ ಹ್ಮ್ ಏ ತಗೋರಿ, ಸಾಕು ತಗೋರಿ, ಐದ್ನೂರ ಯಾಕೆ ಸಾಕು ತಗೋರಿ.
ಯಾವ್ದು ಯಾವ್ದು ಪೇಮೆಂಟ್?
ಸಾವಿರ ಬ್ಯಾಡ್ರಿ, ಐದ್ನೂರು ಕೊಡ್ರಿ.
ಆಯ್ತು.
ಸಾವಿರ ಪಗಾರ ಬರ್ತೈತ್ರಿ, ತಿಂಗ್ಳಿಗೆ ಪಗಾರ ಬರ್ತದ್ರಿ. ಅರವತ್ತು ವರ್ಷದ್ದು ಏಜ್ ಆಗಿದ್ ಬರ್ತದ್ರಿ.
ಅರವತ್ತು ವರ್ಷ ಆಗೈತೆ.
ಹಾ, ಅರವತ್ತು ವರ್ಷ ಆಗಿದ್ ಮಾಡ್ಸಿನ್ರಿ, ಅದು ಗಡ್ಡಗೆಲ್ಲ ಬೆಳಗ್ ಮಾಡಿಸಿ ಮಾಡ್ಸಿನ್ರಿ. ತಿಂಗಳ ಎರಡ್ ಸಾವಿರ ಹಾಕ್ತಾರ. ಅದು ಬಂದ್ ಕೂಡಲೇ ಕೊಟ್ಬಿಡ್ತೀನಿ ನಿಮ್ಗೆ. ಏನ್ ಹೇಳ್ತೀನಿ, ಅದು ಡೇಟಾ ಬರ್ತ ನಂದು, ಅದು ಬರ್ತದ್ರಿ ತಿಂಗಳ ತಿಂಗಳ ಇಪ್ಪತ್ತೆಂಟಕ್ಕ.
ಯಾವ ಬರ್ತೈತ್ರಿ?
ನಂದು ಡೇಟಾ ಬರ್ತ ಹತ್ತೊಂಬತ್ತು ಅರವತ್ತೆಂಟು ಐತ್ರಿ. ಆದ್ರೆ ಎರಡು ವರ್ಷ ಕಮ್ಮಿನೇ ಐತಿ, ಮಾಡ್ಸಿನ್ರಿ. ನಮ್ಮವ್ರು ಅದಾರ ಎಲ್ಲರೂ, ಅದು ಬರ್ರಿ ಕೊಟ್ಬಿಡ್ತೀರಿ ಅತ್ತಾರ.
ಆಯ್ತು ಆಯ್ತು ರೀ.
ಬಾ ಮಾಮ.
ಅವ್ನು ಏನು ಅನ್ನಕ್ ಹೋಗ್ಬೇಡಪ್ಪ, ಮತ್ತೆ ನನ್ನ ಮಗಳು ಕರ್ಕೊಂಡು ಹೋದಾರ ಹೊಡೆದು ಗಿಡದು.
ನಾ ಏನಂದೆ?
ಎಂತ ಹಳೆಯ ಯವ್ವ, ಬಂದು ಖರ್ಚಿಕಾಯಿ ಮಾಡ್ತೀನಿ ಅಂತೇಳಿ ಎರಡು ತಿಳಿದಂಗೆ ಮಾಡಿ ಐನೂರು ರೂಪಾಯಿ ಹೊಡ್ಕೊಂಡು ಹೋದ. ಏನ್ ಮಾಡ್ಬೇಕು, ಮಗಳು ಕೊಟ್ಟಿವಲ್ಲ, ಆ ಕರ್ಮಕ್ಕರ ಕೊಡಬೇಕು.
ನನ್ನಂತ ಹಳೆಯಲ್ಲಿ ಸಿಗಲ್ಲ ಅವ್ರಿ ಅತ್ತಾರ.
ಇಲ್ಲ ಅಂದ್ರೆ ಏನ್ರಿ, ನಿಮಗಲ್ಲ ಹೇಳ್ರಿ, ನಿಮಗಲ್ಲ ಇತ್ಲಾಗ ಮಾತಾಡಕತ್ತೀನಿ.
ಏ ಇಲ್ರಿ, ಹಾ ಇಲ್, ಹಾ ರೀ, ತೋರ ಐದ್ನೂರು ರೂಪಾಯಿ ಹಂಗಂದ್ರಿ ಸುಮ್ಮನೆ.
ಏ ಬ್ಯಾಡ್ರಿ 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 ಬ್ಯಾಡ್ರಿ, ಹಂಗ ಈ ಕಡೆ ಅನ್ನಕತ್ತಿದ್, ನಿಮಗಲ್ಲ ಹೇಳ್ರಿ.
ಹಾ ಹಾ ಅದೇ ಅದೇ ಅಂದೆ ನಾನು.
ಬರ್ರಿ ಮಾವನ ಜೋಕಲಾಡಮ್.
ಸಣ್ಣ ಹುಡುಗ ಅಂದ್ರ ಜೋಕಾಲಾಡಕ
ಸಣ್ಣ ಲಕ್ಷ ಆಡ್ತಾರೇನ್ರಿ?
ಸಣ್ಣ ಹುಡುಗ ಇದ್ದಂಗೆ ಬಾ ಮಾಮ. ನೀ
ನೀವ್ ಆಡ್ರಿ, ನಾ ತೂಗ್ತೀನಿ.
ನೀವೇ ಕುಂದ್ರ ಯಾವ ತೂತೆ ಆಕ್ಚುಲಿ ಮಾವು
ಬ್ಯಾಡ್ರಿ.
ನಮ್ಮ ಮನೆಗೆ ಬಂದಿ ಬಾ ಮಾಮ, ನಾವ್ ಆಡಿಸ್ಬೇಕು ನಿನಗ.
ತೂಗ್ಬೇಕು ನಾವು. ಹಾ
ಬರ್ರಿ
ಏ ಚಲೋ ಆಡತ್ತ ಹುಡುಗ್ರಿ. ಏ ತಿನ್ಲೆ, ಬಾಯ್ಲೆ ತಿನ್, ಬಾಯ್ಲೆ.
ಎಲ್ಲರೂ ಬಾಯಲ್ಲಿ ತಿಂತಾರ್ರಿ.
ಹಾ ಅದೇ ಬಾಯ್ಲೆ ತಿನ್, ಮತ್ತೆ ಎದ್ರಲೆ.
ಜೋರಾಗಿ ತೂಗೋ ತೂ ತೂಗ. ಹಾ ಹಾ
ಆ ಜಾಸ್ತಿ ಮಿಸ್ ತಿನ್ನ.
ಇರ್ಲೇ
ಆ ತಿನ್ನ.
ಏ
ಆಹಾ ಬಾಯಾಗ ತಿನ್, ಬಾಯಾಗ.
ಅಲ್ಲ,
ಏ ಬ್ಯಾಡ್ರಿ,
ಟ್ರೈ ಮಾಡ್ರಿ.
ತಿನ್ ತಿನ್ನು.
ಬರ್ರಿ ಬರ್ರಿ ಬರ್ರಿ.
ಮನ್ಯಾಗ ಕಿಲೋ ಗಟ್ಲೆ ಬಿದ್ದಾವ, ಮತ್ತೆ ತ್ರಾಸ್ ತಗೊಂಡ್ ತಿನ್ರಲ್ಲ.
ಮನ್ಯಾಗ ತಿನ್ನೋದು ಬೇರೆ, ಇಲ್ಲಿ ತಿನ್ನೋದು ಬೇರೆ ರೀ.
ನೀವ್ ತಿನ್ರಿ, ನಾ ತೂಗ್ತೀನಿ ಬೇಕಾದ್ರ.
ಏ ನಾ ನಾ ತೂತು ಬರ್ರಿ, ನಮ್ಮ ಮನೆಗೆ ಬಂದ್ರಿ.
ನಮ್ಗೆ ಯಾರ್ ಬ್ಯಾಡ್ರಿ.
ಬರ್ರಿ. ಸರಿ ದೋಸ್ತ, ಸರಿ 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 ಸರಿ.
ಸರಿ ಅದೇ ಸರಿ, ಚಂತನ ಹೇಳ್ತಾರ ಸರಿ.
ಮಾಮ ಏನ್ ತಿತ್ತಾನಪ್ಪ?
ಒಂದ್ ತಿನ್ನೋದು ಒಂದ್ ತಿನ್ನೋದಾಗಲ್ಲ ಮಗನಿಗೆ. ಹಾ ಇಲ್ಲೇ.
ಸಾಕ್ ಬಿಡು ಸಾಕ್ ಬಿಡು ಸಾಕ್ ಬಿಡು ಸಾಕ್ ಬಿಡು
ಆಯ್ತು ಬರ್ರಿ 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 ಬರ್ರಿ.
ಸಾಕ್ ಸಾಕು.
ಏ ನೀವೇ ಉಪಯೋಗ ಇಲ್ಲ.
ಬೇಡ ಬೇಡ, ನೀವು ನೀವು ಮಾಡ್ಕೊಡ್ ಸಣ್ಣ ನೋಡ್ರಿ ತಿನ್ರಿ.
ಏ ಕುಂದ್ರ ತೋ ತೋಲಿಲ್ಲ ಬಿಡು. ನೀವ್ ಆಡ್ಬೇಕಿಲ್ರಿ? ಬಿಡು ಮಾವ, ಆಡ್ತಾರ ಬಿಡೋರು ಈಗ. ಯಾಕಡೆ ಯಾಕಡೆ ಒಪ್ಪರ ಅಂತದ.
ಏ ನಾನು ಆಡ್ತೀನಿ ಜೋಕಾಲಿ.
ಏ ಸರಿ ಅಪ್ಪ, ನನ್ ಮಗಳ ಜೋಕಾಲಿ ಆಡ್ತೈತಂತ ಸರಿ.
ಬಾಕ ಮಾವ, ನಮ್ಮ ಅಕ್ಕ ಆಡ್ತಾರ ತೂಗು.
ಏ ತೂಗ್ಲೆ, ಏ ನೀ ತೂಗ್ ಹೋಗ್ಬರ್ರಿ.
ನೀ ತೂಕ್ ಹೋಗರೆ.
ಮ್ಯಾಲ ತಚ್ಕೊಂಡ್ರು
ಕೂತಿ ಇಲ್ಲವ?
ಹಾ
ನೋಡಿ ಎಷ್ಟ್ ಚಂದ ಆಡ್ತಾಳ.
ಏನು ಕರ್ಚಿಕಾಯಿ,
ತಕೊಂಡ್ ಹೋಗು.
ಸಾಕ ಹಾಕ ಬಿಡು, ಸಾಕತ್ ಬಿಡು,
ಸಾಕು ಸಾಕು
ಏನು ಕರ್ಚಿಕಾಯಿ
ಬಿಡು, ಸಾಕತ್ ಬಿಡು,
ಹುಡುಗಿ
ಸಾಕ?
ಸಾಕು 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 ಸಾಕು.
ಬಿಡು, ಸಾಕು ಬಿಡು.
ಇಲ್ಲ ಹೋಗಲ್ಲ ಹೋಗಲ್ಲ.
ಅತ್ಯಾರ ನಾವೊಂಚೂರು ಜೋಕಾಲಿ ಅಲ್ರಿ.
ನೀ ಆಡ್ತೀಯ?
ಹ್ಞೂ
ಆಡ್ ಹೋಗು. ನಿನ್ ಗಾಡ್ ಬಂದ್ ನೋಡಲ್ಲಿ. ಯಪ್ಪ ಜೋಕಾಲಿ ಆಡ್ತಾ ಅಂತ ನೋಡು ನಿನ್ ಹೆಂಡ್ತಿ.
ಯಾರು ಅಲ್ಲ ನಿನ್ನ ಅವನು ಜೊಕಲಾಡ್ತೇನಿ.
ನಾನು
ಹಾ ಮತ್ತ ಆಡ್ ತಗೋ.
ಆರು ವಯಸ್ಸು ಎನ್ನೆಂದ.
ಅಯ್ಯಯ್ಯ ವಯಸ್ಸ ಮತ್ತೆ ಎಲ್ಲಾರು ಆಡ್ತಾರ ತಗೋ, ಮುದ್ಯಾರಾಗಿ ಅವ್ರು ಆಡ್ತಾರ.
ಆಯ್ತು ಬಾ, ನಾ ತೂಗ್ತೀನಿ ಬಾ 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 ಕುಂದ್ರ.
ಹೋಗ್ತಾನ ಹೋಗಿ ನಿನ್ ಗಂಡ. ಹೋಗ್ ಹೋಗ್ ಗಟ್ಟಿ ಹಿಡ್ಕೊಂಡ್ ಹಿಡಿನಾಗ ಖರ್ಚಿಗೆ.
ಚೆನ್ನ
ಸಾಕ್ರಿ ಸಾಕಷ್ಟು ನೀವೇನ
ಇಲ್ಲಿ ಹೋದೆ ಚೆನ್ನ
ಸಾಕ್ರಿ.
ಜೋಗಲ ಆಡ್ತೀನಿ ಅಂದಲ್ಲ, ಇಡೀ ಅತ್ತಾಗ
ಏ ಅದ ಸಿಟ್ಟಿಗಾಗಿ ಈ ನಮೂನಿ ತಗೋಕತ್ರಿ ಏನ್ ನನಗ?
ತಗೊಂಡು ಬರ್ಬೇಕು ನೀ.
ಏ ಸಾಕ್ರಿ.
ಸಾಕ್ ಬಿಡು.
ಏ ಆಡ್ತೀನಿ ಅಂದ ಅಲ್ಲಿ ಹೇ ನಿನ್ನ ಅವನ ಆಡ್ ಬಿಡ.
ಏಯ್ ಬೇಡಪ್ಪ ಸಾಕ್ ಬಿಡು.
ಹೇಳಿ ಸಾಕ್ರಿ ಹೇಳಿ
ಹಾ ಬರ್ರಿ ಅತ್ತಾರ, ನೀವೊಂಚೂರು ಆಡ್ ಬರ್ರಿ.
ಬಾಯ ವನ್ನಿ ಬಾ ಬಾಯ,
ಅಯ್ಯ ಬರ್ರಿ, ಪಂಚಮ್ಯಾಗ ಜೋಕಾಲಿ ಆಡ್ಬೇಕ್ ಬರ್ರಿ.
ಅವು ಹುಡುಗರು
ನಾ ತೂಗ್ತೀನಿ ಬಾ ಸಣ್ಣಗೆ.
ನಾ ಬರ್ರಿ ಬರ್ರಿ, ನಾ
ಆ ಬಾಬು
ನನಗೆ ಹೆದರಿಕೆ ಬರ್ತೈತಿ.
ತೂಗ್ತೇನೆ.
ಸಣ್ಣ ತೂಗ್ತೀನಿ ಕುಂದ್ರೆ ಬೇವ ಮತ್ತೆ ಹೊಳ್ಳಿ ಬರ್ತಾರ. ಕುಂದ್ರ ಗಟ್ಟಿ ಹಿಡ್ದೆ, ಗಟ್ಟಿ ಗಿಡಿ.
ಸರಿ ನೀವು ಸರಿ, ನಾ ತೂಗ್ತೇನೆ.
ಹಾ ಸಾಕಲ್ಲ ಇಷ್ಟು?
ಹಾ ಸಾಕ್ ಸಾಕ್.
ಹಾ ನಾನೇ ತಗೋತೀನವ, ನಾನೇ ನಾನೇ
ಇಲ್ಲ ನಾವೇ
ಇಲ್ಲ ನಾ ತಗೋಕತ್ತೀನಿ.
ತಗೊಂಡಾಳ ಅಯ್ಯಪ್ಪ ಮತ್ ಬಿದ್ದು ಗಿದ್ದಾನ.
ಇಲ್ಲ ಯಾರು ಬೇಡ ಹೇಳ.
ಖರ್ಚಿಗೆ ತಿನ್ನೋ ವಯಸ್ಸು ಮಸ್ತ್ ಇರ್ಬೇಕ.
ಅತ್ತ ನಾ ತೂಗ್ತೀನಿ.
ಏ ಬ್ಯಾಡಪ್ಪ.
ಬ್ಯಾಡ್ರಿ
ಅಡ್ಡಾಡ ತಿನ್ರಿ ಕರ್ಚಿಕಾಯಿ, ಅಡ್ಡ ತಿನ್ರಿ ಕರ್ಚಿಕಾಯಿ.
ಬ್ಯಾಡ್ರಿ, ವಯಸ್ಸು ಮುಗಿದಾಗೈತಿ.
ತಿಂದ್ ಬಾ ಯವ್ವ, ತಿಂದ್ ಬಾ.
ಎಲ್ಲ ನಿಮ್ಮ ಅಪ್ಪ ಹೋಗಿದ್ರ ನಿಮ್ಮ ಮಾವಾರ್ ಹೋಗಿದ್ರ ಚಲೋ ಇತ್ತು.
ಮುತ್ತೆ ಆಯಿ ಖರ್ಚಿಗೆ ಭಾಳ ತಿಂದಾರ ಅವಾಗ, ಮುತ್ತೆ ಇಲ್ಲ ಈ ಖರ್ಚಿಗೆ ಬಾಳ.
ನೋಡ್ರಿ
ಮುಂದೆ ಹೆಂಗ್ರಿ ಈಗ?
ಗುಡಿಗೆ ಹೋಗಿ ಬರ್ರಿ ನಡ್ರಿಯಪ್ಪ, ನಡಿ
ಆಯ್ತು, ಹೋಗ್ಬರ್ರಿ. ನೀರ್ ಕಟ್ಬೇಕ ನಾ. ಹೋಗ್ಬರ್ರಿ, ಹುಷಾರ್ ಹೋಗ್ಬರ್ರಿ, ಹುಷಾರ್ ಹೋಗ್ಬರ್ರಿ, ನೀರ್ ಕಟ್ತೀನಿ.
ಬರ್ರಿ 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 ನೀವು.
ಆಳರ್ ಕಟ್ಟು ಬಂದಿಲ್ಲಪ್ಪ.
ಏ ಹಂಗೆ ನಿಪ್ಪಿ, ನೀರ ಟೈಮ್ ಟೈಮ್ ಅದಾವ ಪಿನ್ ಗೊತ್ತಾಗೋದಿಲ್ಲ, ಹುಚ್ಚುಳಿ ಮಗ ಇದು.
ಯವ್ವ ನಾಗಪ್ಪಗೆ ಹಾಲಿರಕ್ ಹೋಗು ನೋಡ್ರಿ. ಹೊಸ ಸೀರೆ ಉಟ್ಕೋರಿ, ಹ್ಮ್ ಬಳಿ ಪಳಿ ಹಾಕೋರಿ ಅವ್ವ. ಹ್ಮ್ ನೀನು ಹೊಸ ಉಟ್ಕೋ ನೀನು ನಾಗವ ಸೀರೆ. ಹ್ಮ್ ಎಲ್ಲಾರು ಹೊಸ ಉಟ್ಕೊಂಡು.
ತೋರ್ ಸ್ವಾಮೀಜಿ. ಮತ್ತೇನ್ ಬೇಕ್ರಿ? ಯಾಕ ಮಾವೆಲ್ಲದ?
ಬಾರೋ ಬಾರೋ ನಾಗಪ್ಪ, ಹಾಲ ಕುಡಿದು ಹೋಗ್ಬಾರೋ ನಾಗಪ್ಪ.
ಬಾರೋ ಬಾರೋ ನಾಗಪ್ಪ, ಹಾಲ ಕುಡಿದು ಬಾರೋ ನಾಗಪ್ಪ.
ಪಂಚಮಿಗೆ ಬಂದಿ ನಾಗಪ್ಪ, ಕರ್ಚಿಕಾಯಿ ಉಂಡಿ ತಿನ್ನಪ್ಪ.
ಪಂಚಮಿಗೆ ಬಂದಿ ನಾಗಪ್ಪ, ಕರ್ಚಿಕಾಯಿ ಉಂಡಿ ತಿನ್ನ ಬಾಪ.
ಬಾರೋ ಬಾರೋ ನಾಗಪ್ಪ, ತಪ್ಪ ಮಾಡ್ದವ್ರ ಎದಿ ಮ್ಯಾಗ ಕುಂದ್ರಪ್ಪ.
ಬಾರೋ ಬಾರೋ ನಾಗಪ್ಪ, ತಪ್ಪ ಮಾಡ್ದೋರೆದಿ ಮ್ಯಾಗ ಕುಂದ್ರಪ್ಪ.
ಬಾರೋ ಬಾರೋ ನಾಗಪ್ಪ, ಬಂದು ತಿಂಗಳಿಗೊಂಪರಿ ಬಿಟ್ಟು ಹೋಗಪ್ಪ.
ಬಾರೋ ಬಾರೋ ನಾಗಪ್ಪ, ತಿಂಗಳಿಗೊಮ್ಮೆ ಬರಿ ಬಿಟ್ಟು ಹೋಗಪ್ಪ.
ನಮ್ಮಪ್ಪ ನಿಮ್ಮಪ್ಪ ಶಿವಪ್ಪ, ಶಿವಪ್ಪನ ಕೊಳ್ಳಾಗ ಕುಂತಾನ ನಾಗಪ್ಪ.
ನಮ್ಮಪ್ಪ ನಿಮ್ಮಪ್ಪ ಶಿವಪ್ಪ, ಶಿವಪ್ಪ ಬಳ್ಳಾಗ ಕುಂತಾನ ನಾಗಪ್ಪ.
ಬಾರೋ ಬಾರೋ ನಾಗಪ್ಪ, ಬಂಗಾರದ ಕಳಶ ನೀನಪ್ಪ.
ಬಾರೋ ಬಾರೋ ನಾಗಪ್ಪ, ಬಂಗಾರದ ಕಳಶ ನೀನಪ್ಪ.
ಏ ಬಾರೋ ಬಾರೋ ನಾಗಪ್ಪ, ಬಂಗಾರದ ಕಳಶ ನೀನಪ್ಪ. ಬಾರೋ ಬಾರೋ ನಾಗಪ್ಪ, ಬಂಗಾರದ ಕಳಶ ನೀನಪ್ಪ.
ಬಾ ಬಿಡ್ರಿ. ಏ ಭಯ ಶಾಸ್ತ್ರಿ ಭಯ ಬಿಡ್ರು.
ಬೇಡ ಬೇಡ ಎಡೆ ಮಾಡ್ರಿ.
ತೋರ್ಸ. ಹಾ
ರೆಡಿ ರೆಡಿ ಮಾಡ್ಬೇಕು. ಅಲ್ಲಿ ಇಡ್ರಿ, ನೂಲ್ ಹಾಕ್ರಿ.
ನಾಗಪ್ಪನ ಸಾಂಗ್ ಹೇಳ್ರಿ ಗಣಪತಿದು.
ಯಾವ
ಯಾವ
ಎರಡು ಕೈ ಎರಡು ಕೈ ಇಡಿ.
ಬಾರೋ ಬಾರೋ ನಾಗಪ್ಪ
ಬಂದು ಹಾಲು ಕುಡಿದು ಹೋಗಪ್ಪ,
ಬಂದು ಹಾಲು ಕುಡಿದು ಹೋಗಪ್ಪ, ಬಾರೋ ನಾಗಪ್ಪ, ಬಂದು ಹಾಲು ಕುಡಿದು ಹೋಗಪ್ಪ, ಬಾರೋ ನಾಗಪ್ಪ, ಬಂದು ಹಾಲು ಕುಡಿದು ಹೋಗಪ್ಪ.
ಕಲ್ಲ ಇದು ಇದು ಹಾಲು.
ಗರಿ
ನೀರ್ ತಗೊಂಡೇನು?
ಇದನ್ನ ಆಚೆ ಕಡೆ ಇಡು.
ಇಟ್ಬಿಡ್ರಿ, ಮುಂದೆ ಇಟ್ಬಿಡಪ್ಪ.
ಹಾ, ಹಾಲೇರಿ.
ನಮ್ಮನೆ ಪೂಜೆ ಹಳೆ ಮಾಡತ್ತಲ್ಲ.
ಹಾ ಹಾಲಾಕ ಕೊಬ್ಬರಿ ಕೊಬ್ಬರಿ ಬಟ್ಲ ತಾಯಪ್ಪ ಇಲ್ಲಿ.
ಹ್ಮ್
ಐದ್ ಮಂದಿ ನೀನು ಬಾಯಲ್ಲಿ ಹೆಚ್ಚ ಕಡೆ
ಹಾ
ನಾ ಹಾ ನಾನು ಹೆಂಡ್ತಿದ್ದು ಹಿಡ್ತೀನಿ ನೋಡ್ರಿ.
ಒಟ್ರು ಇಡ್ರಪ್ಪ. ಹಾ, ಹಾಲೇರಿ
ನಮ್ಮ ಮಾವನ ದಿನ
ಮೇಲೆ
ಏ
ಬಂದು ಹಾಲು ಕುಡಿದು ಹೋಗಪ್ಪ. ಹ್ಮ್ ತಗೋ.
ಬಸವೇಶ್ವರ ಮಹಾರಾಜ್ ಜೈ.
ಬಸವೇಶ್ವರ ಪಾಲ್
ಬಸವೇಶ್ವರ
ನಮ್ ಪಾಲ್
ನಮ್ಮ ಪಾಲ್ ಮಕ್ಕಳ ಪಾಲ್ ಎಲ್ಲಾರು ಪಾಲ್.
ಸದೋತಿ ಎಲ್ಲ ಪಾಲ್.
ಹಾ
ಹಾ ಬರ್ರಿಪ್ಪ, ನೀವು ಹಾಕ್ ಬರ್ರಿ, ಹಾಕ್ರಿ ಹಾಕ್ರಿ.
ಆಕೆ ಆಕೆ ಆಡ್ರಿ
ಹಾಕ.
ಮಾಮ, ಹಿಡಿ ನಂದು ಹಿಡಿ ಮಾಮ.
ಹಾ,
ಹಾ, ಹಿಡ್ದೀನಿ ಹಿಡ್ದೀನಿ ನಿಂದೆ ಹಿಡ್ದೀನಿ.
ಹ್ಮ್
ಹಾ, ನಮ್ ಪಾಲ್, ನಿಮ್
ನನ್ನ ಪಾಲ್ ನಿನ್
ನಮ್ ಪಾಲ್ ನಿಮ್ ಪಾಲ್
ಪಾಲ್, ಸ್ವಾಮೀಜಿ ಪಾಲ್,
ನಮ್ಮ
ಏ
ನನ್ನ ಮನೆಯವ್ರ ಪಾಲ್, ನನ್ನ ಮಕ್ಕಳ ಪಾಲ್,
ನಮ್ಮ ಅವನ್ ನಮ್ಮ ಅವನ್ ಪಾಲ್, ನಮ್ಮ ಅಕ್ಕನ ಪಾಲ್, ನಮ್ಮ ಮನಿ ಪಾಲ್.
ಹ್ಮ್ ಎಲ್ಲರದು ಪಾಲ್.
ಎಲ್ಲಾರ್ದು ಮುಟ್ ನೋಡಪ್ಪ.
ಎಲ್ಲಾರ್ದು ಪಾಲ್.
ದೇವ್ರ ಒಳ್ಳೇದ್.
ತೋರಿ.
ನಮಸ್ಕಾರ ಮಾಡ್ರಿ ಅವ, ನೀವು ನಮಸ್ಕಾರ ಮಾಡಿ ಹೋಗ್ಯವ, ನಮಸ್ಕಾರ ಮಾಡ ನಮ್ಗಳಿಗೆ.
ಇರ್ಲಿ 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 ಇರ್ಲಿ.
ಬರ್ರಿ ಬರ್ರಿ.
ದಕ್ಷಿಣ ಕಮ್ಮಿ ಆಯ್ತು.
ಏನ್ ತಗೋರಿ, ಏನ್ ನಡೀತೈತ್, ಬಡವ್ರದೇವ್
ಇಲ್ಲ ಇಲ್ಲ ತೋರ್, ಬಡವ್ರ ಅದಾರ ಸಾಮಾರ್, ನಾವು
ಇದಕ್ಕೆ ಇನ್ನೊಂದು ಪೂಜೆ ಹಚ್ಚಿರ್ ನಡೀತಿದಿಲ್ಲ,
ನಾವು.
ಬಡವ್ರ ಅದಾರ ಸಾಮಾರ್. ದೇವ್ ದೇವ್ ದೇವ್ರ ಹಚ್ತಾನ್ರಿ, ದೇವ್ರ ಪೂಜೆ ಹಚ್ತಾನ, ದೇವ್ರ ಹಚ್ತಾನ್ರಿ ನಿಮ್ ಪೂಜೆ.
ಸಂಜೆಗೆ ವ್ಯವಸ್ಥೆ ಆತಿತ್ತು.
ನಡ್ರಿ ಹೋಗ್ಮ್ರ.
ಹ್ಮ್ ಬರ್ರಿ.
ಸರಿ.
ಶಿವಾಯ ನಮಃ.
ಬರ್ರಿ.
ತೋಕವನ ತಾಟ್ ಹೋತಿನ.
ಹಾ, ತಗೋತೇನೆ.